ನಮ್ಮ ಜೊತೆ ಶಾಸಕರಾಗಿರ್ತಕ್ಕಂಥ Risawanarsha ಸರ್ ಇದ್ದಾರೆ. ಸರ್, ಇವತ್ತು ರಾಜ್ಯಸಭೆ ಚುನಾವಣೆ, ಎಲ್ಲೋ ಒಂದು ಕಡೆ ಬಿ ಜೆ ಪಿಯಲ್ಲಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಮತ್ತು ಶಿವರಾಮ್ ಹೆಬ್ಬಾರ್ ಅವರ ಮತವು ಕೂಡ ನಿಮ್ಮ ಅಭ್ಯರ್ಥಿಯ ಪರವಾಗಿ ಬಂದಿದ್ದಾವೆ ಅನ್ನುವಂಥ ಮಾತು ಸರ್.
ಆಗಿರ್ಬೋದು. ಇದು ಬಿ ಜೆ ಪಿಗೆ ಒಂದು ಪಾಠನೂ ಹೌದು. ಯಾಕಂದರೆ ಅವರು ಅವರ ಶಾಸಕರನ್ನ ನೋಡ್ಕೊಳ್ದೆ, ಅವರ ಮನೆ ನೋಡ್ಕೊಳ್ದೆ, ನಮ್ಮ ಮನೆಗೆ ಸೇಂದಾಕೋದಕ್ಕೆ, ನಮ್ಮ ಮನೆಯನ್ನು ಹಾಳು ಮಾಡೋದಕ್ಕೆ ಬಂದಿದ್ರಲ್ಲ, ದುಡ್ಡು ತೊಗೊಂಡು ಭಯಪಡಿಸಿ E D, I T, C B I. ಈಗ ಅವ್ರ ಶಾಸಕರೇ ನಮ್ಗೆ ಬಂದು ಓಟ್ ಹಾಕಿದರೆ ಅವ್ರಿಗೂ ಸ್ವಲ್ಪ ಬುದ್ಧಿ ಬರಬೇಕಲ್ಲ.
ಸರ್, ಯಾವ ಲೆಕ್ಕಾಚಾರದ ಮೇಲೆ ಕುಪೇಂದ್ರ ರೆಡ್ಡಿ ಅವ್ರನ್ನ ಅವ್ರು ಕಣಕ್ಕಿಳಿಸಿದ್ರು ಸರ್? ಏನಾದರೂ ಆತ್ಮಸಾಕ್ಷಿ ಮತಗಳು ಅಂತಾರೆ, ಹೋಗಿದಾವ ಸರ್?
ದುಡ್ಡಿನ ಬಲ, ಭ್ರಷ್ಟಾಚಾರದ ದುಡ್ಡಿನ ಬಲ ಮತ್ತು ಕೇಂದ್ರ ಸರ್ಕಾರದ I T, E D, C B ಐಯನ್ನು ಉಪಯೋಗಿಸಿ ಎದುರಿಸ್ಬೋದು, ಬೆದರಿಸ್ಬೋದು ಅಂತ ಆ ಲೆಕ್ಕಾಚಾರದಲ್ಲಿ ಕಳಕ್ಕಿಳಿಸಿದ್ರು. ಅವ್ರಿಗೆ ಮುಖಭಂಗ ಆಗುತ್ತೆ ಈಗ.
ಸರ್, ಈಗ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಅಭ್ಯರ್ಥಿಗಳು ಗೆದ್ರೆ ಲೋಕಸಭಾ ಚುನಾವಣೆಗೆ ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ?
ನೋಡಿ, ಹೋದ ವಾರ ಟೀಚರ್ಸ್ ಕಾನ್ಸ್ಟಿಟ್ಯುನ್ಸಿ ಲೆಜಿಸ್ಲೇಟಿವ್ ಕೌನ್ಸಿಲ್ ಪ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಟೀಚರ್ಸು ಸ್ಪಷ್ಟವಾಗಿ Congress ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ, ಪುಟ್ಟಣ್ಣ ಅವ್ರನ್ನ. ಈ ಬಾರಿ ಎಲ್ಲ ಶಾಸಕರು ಸೇರಿ ಎಷ್ಟೇ ಪ್ರಯತ್ನ ಮಾಡಿದರು ನಮ್ಮನ್ನು Congress ಪಕ್ಷನ ಗೆಲ್ಲಿಸ್ತಾರೆ. ಹಾಗಾದರೆ ಏನು, J D S B J P alliance fail ಆಗಿದೆ ಅಂತ ಅದು ಸ್ಪಷ್ಟವಾಗಿ ತೋರಿಸುತ್ತೆ.
Okay sir.